ಬಿಜೆಪಿ ನಾಯಕರು dharmasthala chalo ಮಾಡಿದ್ದಾಯಿತು. ಈಗ ಕಾಂಗ್ರೆಸ್ನವರು ಕೂಡ dharmasthala chalo ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಧರ್ಮಸ್ಥಳಕ್ಕೆ ರ್ಯಾಲಿ ಹೊರಡಬೇಕು ಅಂತೇಳಿ ಕಾಂಗ್ರೆಸ್ ಶಾಸಕರು ನಿರ್ಧಾರ ಮಾಡಿದ್ದಾರೆ. ನೆಲಮಂಗಲ ಶಾಸಕ ಶ್ರೀನಿವಾಸ ನೇತೃತ್ವದಲ್ಲಿ dharmasthala chalo ಮಾಡಬೇಕು ಅಂತ ಅವರು ಕೂಡ ತೀರ್ಮಾನ ಮಾಡಿದ್ದಾರೆ. ಬರೋ ಭಾನುವಾರ ಕಾರುಗಳ ಮೂಲಕ ಧರ್ಮಸ್ಥಳಕ್ಕೆ ರ್ಯಾಲಿ ಮಾಡ್ತೀವಿ ನಾವು ಅಂತ ಅವ್ರು ಹೇಳ್ತಾ ಇದ್ದಾರೆ. ನಡಿಗೆಯಲ್ಲ, ಕಾರುಗಳ ಮೂಲಕ ನಾವು ಹೋಗ್ತಾ ಇದ್ದೀವಿ ಧರ್ಮಸ್ಥಳಕ್ಕೆ, ದೊಡ್ಡ ಮಟ್ಟದಲ್ಲಿ ನಾವೆಲ್ಲ ಕೂಡ ರ್ಯಾಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳಿದ್ದಾರೆ. ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರ ಆಗಿದೆ ಅಂತ ಈ ರ್ಯಾಲಿ ಮಾಡ್ತಾ ಇದ್ದೀವಿ ನಾವು, ಧರ್ಮಸ್ಥಳದ ಪರವಾಗಿ ನಾವು dharmasthala chalo ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿ ಕಾಂಗ್ರೆಸ್ ಶಾಸಕ ಒಂದು ರೀತಿಯಲ್ಲಿ ಈ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಮೊನ್ನೆಯಷ್ಟೇ ಬಿಜೆಪಿ ನಾಯಕರು ಚಲೋ ಮಾಡಿದ್ರು, ಇದೀಗ ಕಾಂಗ್ರೆಸ್ ಶಾಸಕರು ಕೂಡ ಧರ್ಮಸ್ಥಳ ಚಲೋಗೆ ನಿರ್ಧಾರ ಮಾಡಿದ್ದಾರೆ. DCM DK Shivakumar ಆಪ್ತನಾಗಿರೋದು ನೆಲಮಂಗಲದ ಶ್ರೀನಿವಾಸ್ ಷಡ್ಯಂತ್ರ ನಡೆದಿದೆ ಅಂತ ಹೇಳಿ DCM DK Shivakumar ಮೊನ್ನೆ ಅಷ್ಟೇ ಹೇಳಿಕೆ ಕೊಟ್ಟಿದ್ದರು.
ಸುಮಾರು 150ಕ್ಕೂ ಹೆಚ್ಚು ಕಾರುಗಳಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಬಗ್ಗೆ ಅಪಪ್ರಚಾರ ಮತ್ತು ಮಸಿ ಬಳಿತಕ್ಕಂಥ ಏನು ಕೆಲಸ ನಡೀತಾ ಇದೆ, ಅದಕ್ಕೆ ವಿರುದ್ಧವಾಗಿ ನಮ್ಮ ಕ್ಷೇತ್ರದ ಜನತೆ, ನಾವು, ನಮ್ಮ ಪಕ್ಷದ ಮುಖಂಡರು ವಿರೋಧ ವ್ಯಕ್ತಪಡಿಸಬೇಕು ಮತ್ತು ಧರ್ಮಸ್ಥಳಕ್ಕೆ ತೆರಳಿ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡೆದು ಧರ್ಮಾಧಿಕಾರಿಗಳಿಗೆ ಮತ್ತು ಅಲ್ಲ ಆಡಳಿತ ಮಂಡಳಿಗೆ ನಾವು ನಮ್ಮ ಕ್ಷೇತ್ರದ ಜನತೆ ನಿಮ್ಮ ಪರವಾಗಿದ್ದೇವೆ ಅಂತಕ್ಕಂಥದ್ದನ್ನು ನೀವು ಎದೆಗುಂದಬಾರ್ದು ಅಂತಕ್ಕಂಥ ವಿಚಾರವನ್ನು ತಿಳಿಸಬೇಕು ಅಂತ ತೀರ್ಮಾನ ಮಾಡಿ ನಿನ್ನೆ ನಾನು ಹೇಳಿಕೆಯನ್ನು ಕೊಟ್ಟೆ. ಅದರಂತೆ ನನ್ನ ಕ್ಷೇತ್ರದ ಜನತೆ, ಸಾರ್ವಜನಿಕರು, ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಇತರ ಸಂಘ ಸಂಸ್ಥೆಗಳು ನನಗೆ ದೂರವಾಣಿ ಕರೆಯನ್ನು ಮಾಡಿ ಮತ್ತು ನನ್ನ ಪಕ್ಷದ ಮುಖಂಡರಿಗೆ ದೂರವಾಣಿ ಕರೆಗಳನ್ನು ಮಾಡಿ ಕಾರುಗಳನ್ನು ನೋಂದಣಿ ಮಾಡ್ತಕ್ಕಂಥ ಕೆಲಸ ಮಾಡವ್ರೆ. ಈಗಾಗಲೇ 200ರಿಂದ 250ಕ್ಕೂ ಹೆಚ್ಚು ಕಾರುಗಳ ನೋಂದಣಿ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಮುಂದಿನ ಅಧಿವೇಶನ, ನಮ್ಮ ಈ ಅಧಿವೇಶನ ಮುಗಿದ ನಂತರ ಶನಿವಾರ ತಪ್ಪಿದ್ರೆ ಭಾನುವಾರ ಎಲ್ಲ ಸಕಲ ಸಿದ್ಧತೆಗಳೊಂದಿಗೆ ಮಂಜುನಾಥ ಸ್ವಾಮಿಯ ಕ್ಷೇತ್ರಕ್ಕೆ ತೆರಳಿ ಅವ್ರಿಗೆ ಶಕ್ತಿಯನ್ನು ಮತ್ತು ಧೈರ್ಯವನ್ನು ತುಂಬಿ ನಾವು ನಿಮ್ಮ ಜೊತೆಗಿದ್ದೇವೆ ಅಂತ ಹೇಳಿ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಡು ಬರಲಿಕ್ಕೆ ಎಲ್ಲ ಏನೇನು ವ್ಯವಸ್ಥೆ ಬೇಕೋ ಮಾಡ್ಕೊತಾ ಇದ್ದೀವಿ. ಸುಮಾರು 150ಕ್ಕೂ ಹೆಚ್ಚು ಕಾರುಗಳಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಬಗ್ಗೆ ಅಪಪ್ರಚಾರ ಮತ್ತು ಮಸಿ ಬಳಿತಕ್ಕಂಥ ಏನು ಕೆಲಸ ನಡೀತಾ ಇದೆ.
ಹೇಳೋರಲ್ಲ, ಅದಕ್ಕೆ ಈಗ BJPಯವ್ರು ಮಾತಾಡ್ತಾವ್ರೆ. ಅವ್ರ ಪಾರ್ಟಿ ಲೀಡ್ರ್ ಮೇಲೆ ಅವನೇ ಮಾತಾಡಿದ್ದಾರೆ. ಅವನು ಅವ್ರ ಪಾರ್ಟಿ ಕಾರ್ಯಕರ್ತ, BJP ಕಾರ್ಯಕರ್ತ, ಅರ್ಥ ಆಯ್ತಾ? Is A BJP ಕಾರ್ಯಕರ್ತನೇ. ಅಲ್ಲೆಲ್ಲ ಡಾಕ್ಯುಮೆಂಟ್ಸ್ ತೆಗೆದು ನೋಡಿ, ಆಮೇಲೆ ಗೊತ್ತಾಗ್ತದೆ.